ದೇವರು ನನ್ನ ಅವ್ಯವಸ್ಥೆಯನ್ನು ಸಂದೇಶವನ್ನಾಗಿ ಪರಿವರ್ತಿಸುವರು. ನಾನು 2ನೇ ಕೊರಿಂತಿ 10:3-4 ಘೋಷಿಸುತ್ತೇನೆ. ನಾವು ಲೋಕದಲ್ಲಿದ್ದರೂ ಲೋಕಾನುಸಾರವಾಗಿ ಯುದ್ಧ ಮಾಡುವವರಲ್ಲ. ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳಲ್ಲ. ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವಿ ಹಾಕುವಂಥವುಗಳಾಗಿವೆ. ನಾನು ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುತ್ತೇನೆ ಮತ್ತು ನನ್ನ ವಿರುದ್ಧ, ನನ್ನ ಕುಟುಂಬ, ನನ್ನ ವೃತ್ತಿ ಮತ್ತು ನನ್ನ ಭವಿಷ್ಯದ ವಿರುದ್ಧ ಕಲ್ಪಿಸಿದ ಯಾವ ಆಯುಧವೂ ಏಳಿಗೆ ಆಗುವುದಿಲ್ಲ. ನಾನು ಇದನ್ನು ಆರಿಸಿಕೊಳ್ಳುತ್ತೇನೆ. ಅನುಮಾನ ಮತ್ತು ಭಯದ ಗೋಡೆಗಳನ್ನು ಕಿತ್ತು ಹಾಕುತ್ತೇನೆ. ನಕಾರಾತ್ಮಕತೆಯ ಅಡೆತಡೆಗಳನ್ನು ಮುರಿಯುತ್ತೇನೆ. ಬಂಧನದ ಸರಪಳಿಗಳನ್ನು ಒಡೆಯುತ್ತೇನೆ. ದೇವರ ಸಂಪೂರ್ಣ ರಕ್ಷಾ ಕವಚವನ್ನು ಹಾಕುತ್ತಾನೆ. ನನ್ನ ಜೀವನದಿಂದ ಕಹಿಯ ಬೇರುಗಳನ್ನು ಕಿತ್ತು ಹಾಕುತ್ತೇನೆ. ಯೇಸುವಿನ ಹೆಸರಿನಲ್ಲಿ ಇದು ನನ್ನ ಘೋಷಣೆ. ಆಮೇನ್.